ಆದ್ರೆ ಕಾಂಗ್ರೆಸ್ನಲ್ಲಿ ಒಕ್ಕಲಿಗರು ಆಗ್ಬೋದು, ಲಿಂಗಾಯತರು ಆಗ್ಬೋದು, ಬೇರೆಯವರು ಆಗ್ಬೋದು. ಆದ್ರೆ ಆ ಪಕ್ಷಗಳಲ್ಲಿ ಬೇರೆಯವರು ಆಗ್ತಾರೆ ಅನ್ನೋ ವಿಶ್ವಾಸ ಯಾರು ಯಾವತ್ತೂ ಇಟ್ಕೊಳಕಿಲ್ಲ. ಇಲ್ಲಿ ಇಟ್ಕೋಬಹುದು ಕಾಂಗ್ರೆಸ್ ಪಕ್ಷ. ಅದಕ್ಕೋಸ್ಕರ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ದೊಡ್ಡ ಭವ್ಯವಾದಂತ ಇತಿಹಾಸ ಇದೆ. ಕಾಂಗ್ರೆಸ್ ಪಕ್ಷದಲ್ಲಿ ಈಗ ಆನಂದ್ ಭವನ ಅಲಹಾಬಾದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಕೊಡುಗೆ ಕೊಟ್ಟರು ಅವರು. ಆಗ ಯಾರು? ಮೋತಿಲಾಲ್ ನೆಹರು. ಇವರೆಲ್ಲ ಅವರೆಲ್ಲ ಬೇರೆಯವರೆಲ್ಲ ಭಾಷಣ ಹೊಡಿತಾರಲ್ಲ, ಯಾರನ್ನ ಆಗ್ಲಿ ಸ್ವಾತಂತ್ರ್ಯ ಹೋರಾಟದಲ್ಲಿ ನಮ್ಮ ಪೂರ್ವಜರು ಭಾಗಿಯಾಗಿದ್ರು, ನಾವಿಂತ ಕೊಡುಗೆ ಕೊಟ್ಟಿದ್ದೀವಿ ಅಂತಕ್ಕಂಥದ್ದನ್ನು ಹೇಳಿ ಇವರೆಲ್ಲ ಇವರೆಲ್ಲ ಎಷ್ಟೋ ಜನ, ನನಗೆ ಅದ್ರ ಬಗ್ಗೆ ಪೂರ್ಣ ಮಾಹಿತಿ ಇಲ್ಲ. ನಮ್ಮ ಹರಿಪ್ರಸಾದ್ ಹೇಳ್ತಾ ಇದ್ರು, ವಾಜಪೇಯಿ ಬಗ್ಗೆ ನನಗೆ ಬಹಳ ಗೌರವ, ಗೊತ್ತಾಯ್ತಾ? ಅವರೇನೆ ಒಂದ್ಸರಿ ಹೋಗಿ ನಾನು ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗಿಯಾಗಲ್ಲ ಅಂತೇಳಿ ಮುಚ್ಚಳಿಕೆ ಬರ್ಕೊಟ್ರು ಅಂತೇಳಿ ಅವರು ಕೆಲವು ಸಂದರ್ಭದಲ್ಲಿ ಹೇಳಿದ್ದನ್ನು ನಾನು ಜ್ಞಾಪಿಸ್ಕೊಳ್ತೀನಿ. ಈ ರೀತಿ ಕಾಂಗ್ರೆಸ್ ಪಕ್ಷದಲ್ಲಿ ಇರ್ತಕ್ಕಂಥವರೇ ಸ್ವಾತಂತ್ರ್ಯ ತರ್ತಕ್ಕಂಥ ಹೋರಾಟದಲ್ಲಿ ಮುಂಚೂಣಿಲಿದ್ದಂಥ ಕುಟುಂಬದ ಸದಸ್ಯರುಗಳು ಇವತ್ತಿರೋದು. ಇವ್ರುಗಳು ಎಲ್ಲ ಇದ್ದಾರೆ, ಎಲ್ಲ ದೇಶ ನಾವೆಂಥದ್ದು ಏನೋ ಹೇಳ್ಕೊಂಡು ಪಾಪ ಮಾಡ್ತಾರೆ, ಮಾಡ್ಲಿ. ಆದ್ರೆ ಕಾಂಗ್ರೆಸ್ ಪಕ್ಷದಲ್ಲಿ ಇನ್ನೊಂದೇನಂದ್ರೆ, ಏನು ಇವತ್ತು ದೇಶದಲ್ಲಿ ಪಕ್ಷ ಇದೆ, ಪಕ್ಷದಲ್ಲಿ ಸೋನಿಯಾ ಗಾಂಧಿಯವರು ನನಗೆ ಪ್ರಧಾನಮಂತ್ರಿ ಕೆಲಸ ಬೇಡ ಅಂತ ಹೇಳಿದಂತ ಒಂದು ಉದಾಹರಣೆ ಕಾಂಗ್ರೆಸ್ ಪಕ್ಷದ ನೇತಾರರು ಒಬ್ಬರಿದ್ದಾರೆ. ಯಾರನ್ನ ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯರಿಗೆ ಬಿಟ್ಕೊಡು ಅಂದ್ರೆ ಬಿಟ್ಕೊಡ್ತಾನ ಅಂತ ದೇಶದ ಪ್ರಧಾನಮಂತ್ರಿ ಗಿರಿನೇ ನನಗೆ ಬೇಡ ಅಂತೇಳಿ ಯಾರು ಸೋನಿಯಾ ಗಾಂಧಿ ಅವರು ಮನಮೋಹನ್ ಸಿಂಗ್ ಮಾಡ್ತಾರೆ. ಮನಮೋಹನ್ ಸಿಂಗ್ ಪ್ರಧಾನಮಂತ್ರಿ ಅವರೊಬ್ಬ ಆರ್ಥಿಕ ತಜ್ಞ ಇದ್ದ ಹಿನ್ನೆಲೆಯಲ್ಲಿ ಯಾವುದು ಲಿಬರಲೈಸೇಷನ್, ಪ್ರೈವೇಟೈಸೇಷನ್, ಗ್ಲೋಬಲೈಸೇಷನ್ ಅನ್ನ ಸಮರ್ಪಕವಾಗಿ ಜಾರಿ ಮಾಡೋದ್ರಿಂದ ನಮ್ಮಲ್ಲಿ ಯಾವುದೇ ಒಂದು ಆರ್ಥಿಕ ಬಿಕ್ಕಟ್ಟು ನಮ್ಮ ದೇಶದಲ್ಲಿ ಬರಲಿಲ್ಲ, ಹೌದಲ್ವಾ? ಇದು ಕಾಂಗ್ರೆಸ್ಸಿನ ಇತಿಹಾಸ. ಈಗ ರಾಹುಲ್ ಗಾಂಧಿ ಅವರು ಈಗ ಭಾರತ್ ಜೋಡೋ ಯಾತ್ರೆ ಮಾಡಿದ್ರು. ಯಾರಾದ್ರೂ ಆ ಚಳಿನಲ್ಲಿ ಒಂದೇ ಒಂದು ಟೀ ಶರ್ಟ್ ಇಟ್ಕೊಂಡು ತಿರ್ತಾರ? ಮನುಷ್ಯನ ಒಂದು ಬದ್ಧತೆ ಮತ್ತೆ ಮನುಷ್ಯನ ಒಂದು ದೃಢವಾದಂತ ನಿರ್ಧಾರ ಇದೆಯಲ್ಲ, ಆ ನಿರ್ಧಾರದಿಂದ ಆರು ಡಿಗ್ರಿ ಸೆಂಟಿಗ್ರೇಡ್ ಟೆಂಪರೇಚರ್ ಇದ್ರೂ ಕೂಡ ನಿಮಗೆ ಒಂದು ಟೀ ಶರ್ಟ್ ಹಾಕೊಂಡು ಆ ಭಾರತ್ ಜೋಡೋ ಯಾತ್ರೆನಲ್ಲಿ ಈ ದೇಶದಲ್ಲಿ ಒಗ್ಗಟ್ಟು ಬರಬೇಕು ಅಂತಕ್ಕಂಥ ದೃಷ್ಟಿಯಿಂದ ಮಾಡಿ ಅವರು ಒಂದಲ್ಲ ಒಂದ್ ದಿವಸ ಈ ದೇಶದಲ್ಲಿ ಪ್ರಧಾನಮಂತ್ರಿ ಆಗ್ಬೇಕು ಅಂತ ಅಭಿಲಾಷೆ ಇರ್ತಕ್ಕಂಥವ್ರು ನನ್ನನ್ನು ಒಳಗೊಂಡಂತೆ ಬಹಳ ಜನ ಇದ್ದಾರೆ. ಇದು ಕಾಂಗ್ರೆಸ್ ಪಕ್ಷದಲ್ಲಿ ಕೆಲಸ ಮಾಡ್ತಕ್ಕಂಥ ಮುಖಂಡರುಗಳು ಮತ್ತೆ ಕಾಂಗ್ರೆಸ್ ಪಕ್ಷದ ಹಿನ್ನೆಲೆ ಇದು. ಈ ಬಿಜೆಪಿಗೆ ಎಷ್ಟು ವರ್ಷದ ಹಿನ್ನೆಲೆ ಇದೆ?